ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಆರು ಮತ್ತು ಏಳರಂದು ಮೈಸೂರಿನ ಗೋಕುಲಂನಲ್ಲಿರುವ ಮೂರನೇ ಹಂತದ ಶ್ರೀಕೃಷ್ಣ ಸೇವಾ ಸಮಿತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ರುಕ್ಮಿಣಿ ಕಲ್ಯಾಣೋತ್ಸವ, ಲಾಜಾ ಹೋಮ, ರಥಾಂಗ ಹೋಮ, ರಥಸೋಪನ, ಯಾತ್ರಾದಾನ, ಮಂಟಪೋತ್ಸವ, ಆಳ್ವಾರ್ ಕಲಾಭವನದಲ್ಲಿ ದಿವ್ಯಾ ರಥಾರೋಹಣ, ಗೋಕುಲಂ ಮೂರನೇ ಹಂತದ ರಸ್ತೆಗಳಲ್ಲಿ ರಥೋತ್ಸವ ನಡೆಯಿತು. ಈ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದರು. ನಂತರ ಅಧ್ಯಕ್ಷರಾದ ಶ್ರೀಧರ್ ರಾಜರಸ್ರವರು ವಾಹಿನಿ ಜೊತೆ ಮಾತನಾಡಿದರು.
ನಾನು ಶ್ರೀಧರ್ ರಾಜ ಅರಸ್, ಶ್ರೀಕೃಷ್ಣ ದೇವಸ್ಥಾನದ ಅಧ್ಯಕ್ಷನಾಗಿದ್ದೇನೆ. ಮೊದಲನೆಯದಾಗಿ ಶ್ರೀಗರಿ ವಾರ್ತೆಗಳಿಗೆ ಅಭಿನಂದನೆಗಳು. ಯಾಕೆಂದರೆ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀರಿ. ಮೈಸೂರಿನ ಮೂಲ ಮೂಲೆಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ಪ್ರಸಾರ ಮಾಡ್ತಿದ್ದೀರಿ. ಇದು ಈ ಒಂದು ಬ್ರಹ್ಮರಥೋತ್ಸವ, ಈ ಬ್ರಹ್ಮರಥೋತ್ಸವ ಪ್ರತಿ ವರ್ಷ ಮೇ ತಿಂಗಳಲ್ಲಿ ಸಾಮಾನ್ಯ ನಡೆಯುತ್ತೆ. ಇದು ಮೂವತ್ತ್ನಾಲ್ಕನೇ ವರ್ಷದ ಸಮಾರಂಭ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದು ಪ್ರತಿಷ್ಠಾಪನೆ ಆಯಿತು. ಇದು ಅಲ್ಲಿಂದ ಇಲ್ಲಿವರೆಗೆ ಹಿತೋಪಶಯವಾಗಿ ಬೆಳ್ಕೊಂಡು ಬರ್ತಾ ಇದೆ. ನಾನು ಮತ್ತು ಪ್ರಮುಖವಾಗಿ ನಾನು ಮತ್ತು ಜಾನಕಿ ಆಳ್ವಾರವರ ಒಂದು ಎಲ್ಲರ ಸಹಕಾರ, ಅಂದರೆ ಒಬ್ಬರು ಇಬ್ಬರದೇ ಅಂತಲ್ಲ, ನಾವಿಬ್ಬರು ಯಾವಾಗಲೂ ಇದಕ್ಕಾಗಿ ಪರಿತಪಿಸಿದ್ದು. ಅವರು ಹೋದ್ಮೇಲೆ ಈಗ ನಾನು ನಾನು ನನ್ನ ಮನೆಯವರು ರಂಜನಿ ಕೌಶಿಕ್ಕು, ಹೀಗೆ ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಸೊಗಸಾಗಿ ಚೆನ್ನಾಗಿ ನಡೆಸ್ತಿದ್ದಾರೆ. ಈ ಒಂದು ಕೃಷ್ಣ ದೇವಾಲಯ ಪ್ರಾರಂಭ ಆದ ಮೇಲೆ ಎಷ್ಟೊಂದು ಬೆಳೆದಿದೆ ಅಂದರೆ, ಗಣಪತಿ ದೇವಸ್ಥಾನ ಅದನ್ನು ಕೃಷ್ಣಮೂರ್ತಿ ಅನ್ನೋರು ಅವ್ರದ್ದೇ ಆ ಕೊಡುಗೆ. ಆಮೇಲೆ ನವಗ್ರಹ ದೇವಸ್ಥಾನ ಬಂತು, ಅದು ಶ್ರೀ ಬಿ ಆರ್ ಪೈ ಅವರ ಒಂದು ಕೊಡುಗೆ. ಅದಾದಮೇಲೆ ಹನುಮನ ಪ್ರಾರಂಭ ಆಯಿತು. ಆಂಜನೇಯ ದೇವಸ್ಥಾನವನ್ನು ನಮ್ಮ ಹಿಂದೆಯೇ ಇದ್ದ ಜಯರಾಮ್ ಶೆಟ್ಟಿಯವರು, ಅವ್ರ ಮಕ್ಕಳು ಇವತ್ತು ಅದನ್ನು ಟ್ರಸ್ಟಿಯಾಗಿ ಮುಂದುವರಿತಿದ್ದಾರೆ. ಈ ಇಷ್ಟೆಲ್ಲ ಆಮೇಲೆ ಮುಂದೆ ಕಲಾಮಂದಿರ ಏನೋ ಜಾನಕಿ ಆಳ್ವಾರರ ಜ್ಞಾಪಕ, ಅದು ದೇವರ ದೇವರ ಹೆಸರೇ ಆಳ್ವಾರ್ ಕಲಾಭವನ ಅಂತ ಪ್ರಾರಂಭ ಆಯಿತು. ಅದಾದ ಮೇಲ್ಗಡೆ ಬಹಳ ಒಂದು ಫಿಲ್ಸಾಫಿಕಲ್ ಇದು ಚೈತನ್ಯ ಭವನ, ಅದನ್ನು ಕಟ್ಟಿಸಿದ್ರು. ಅಲ್ಲಿ ಎಲ್ಲ ಕಾರ್ಯಕ್ರಮಗಳು, ಯೋಗ, ಡಾನ್ಸು, ಎಷ್ಟೋ ಸಂದರ್ಭಗಳಲ್ಲಿ ಆಧ್ಯಾತ್ಮಿಕ ಲೆಕ್ಚರ್ಗಳನ್ನೆಲ್ಲ ಕೂಡಿ ಅಲ್ಲಿ ಮಾಡಿದ್ದೇವೆ. ಈ ಆಳ್ವಾರ್ ಕಲಾಭವನದಲ್ಲಂತೂ ನಮ್ಮ ಶ್ರೀಕೃಷ್ಣ ಗಾನ ಸಭಾ, ನಾನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಡೈರೆಕ್ಟಾಗಿ ರಿಟೈರ್ಡ್ ಆಗಿ ಬಂದಮೇಲೆ ಎರಡು ಸಾವಿರದ ಒಂದರಲ್ಲಿ ಬಂದಮೇಲೆ ಎರಡು ಸಾವಿರದ ಎರಡರಿಂದ ಶ್ರೀಕೃಷ್ಣ ಗಾನ ಸಭಾ ಬೆಳೀತು. ಶ್ರೀಕೃಷ್ಣ ಗಾನ ಸಭಾ ಈ ಮೈಸೂರಿನಲ್ಲಿ ಇರ್ತಕ್ಕಂತಹ ಈ ಕಲಾ ಡಿವೋಟ್ ಆಗಿರ್ತದೆ. ಏನಂದರೆ ಶ್ರೀಕೃಷ್ಣ ಗಾನಸಭಾ ಮೈಸೂರಿನಲ್ಲಿ ರಾಜ ಏನು ಸಾಂಸ್ಕೃತಿಕ ರಾಜಧಾನಿ ಅನ್ನೋ ಹಾಗೆ ಅದಕ್ಕೆ ಇದರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಈಗಾಗಲೇ ಅದು ವರ್ಷ ಇಡೀ ಪ್ರತಿ ತಿಂಗಳು ಕೂಡ ಒಂದಲ್ಲ ಎರಡು ಕಾಲಮ, ಮತ್ತು ಇಲ್ಲಿ ಬಹಳ ಮುಖ್ಯವಾದಂತಹ ಪ್ರತಿ ಪ್ರಸಿದ್ಧಿಯಾದಂತಹ ಸಂಗೀತಕಾರರದು ಅವ್ರದ್ದೆಲ್ಲ ಫೋಟೋವನ್ನು ಅನ್ವೈಲ್ ಮಾಡಿದ್ದೇವೆ. ಮಹಾರಾಜರುಗಳ ಇವ್ರನ್ನೂ ಅನ್ವೈಲ್ ಮಾಡಿದ್ದೇವೆ. ಹೀಗೆ ಇದು ಬಹಳ ಚೆನ್ನಾಗಿ ಬೆಳೀತಾ ಇದೆ, ಇನ್ನೂ ಬೆಳೆಯೋದ್ರಲ್ಲಿದೆ. ಎಲ್ರಿಗೂ ಧನ್ಯವಾದಗಳು. ಇದಕ್ಕೆ ಸಹಕರಿಸ್ತಿರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಕೂಡ ಮೈಸೂರಿನ ಜನತೆಗೆ ನನ್ನ ಧನ್ಯವಾದಗಳು. ನಮಸ್ಕಾರ.
அருளை சிவனாம்
அம்மானம் மேல் மணித்தளம் தாமரை கண்கள் போல் திருவாய் வைக்கங்கை
கருமாணிக்க மலமேல் மலர்தரம் தாமரை கழுகம் போர் திருமார்பான் கண்கை உந்திக்கால் உடைய அடிகள் செய்யப்பிறார். அருமாணிக்க மலமேல் மணித்தரம் தாமரை காடுகள் போர் திருமார்பன் மண் கண்கை உந்திக்கால் உடைய அடிகள் செய்யப்பிறார்.
மணித்தளம் தாமரை கண்கள் போல் திருவாய் கண்கை முனிகாவுடைய
திருமால்
அன்றையும் அன்றையும் நிகழ்த்தி
கண்ணிக்கிறார்.
திருவருள் நீர்மைக்கும் அடியார் திருந்தவுளார்.
அமையாத
தான் கமுகே மேவிய மணமாலை ஏங்கின தோறும் மனம் கமழ்ந்து
ಆರತಿ.
चन्द्रां हिरण्मयीं लक्ष्मीं जातवेदो ममावह तां महावह जातवेदो लक्ष्मीर्मनपगामिनी यस्यां हिरण्यं विन्देऽहं गावश्वं पुरुषानहम् अश्वपूर्वां रथमध्या वामिहोपह्वये चन्द्रां प्रभासां रससां श्रियं लोके देवसुधाममाना तां लक्ष्मीं शरणमहं प्रपद्ये अलङ्के रक्षतां वामृतेयाहितं भवनर्चता श्रियं वासय मे कुले मातरं पद्ममालिनी आवस्वरन्त्वभिक्षाले लक्ष्मीरवतु मे गृहे विषदेवी मातरं श्रियं वासय मे कुले आर्द्रां पुष्करणीं पिङ्गलां पद्ममालिनीं चन्द्रां हिरण्मयीं लक्ष्मीं जातवेदो ममावह आर्द्रां यक्षरणे यष्टिं सुवर्णां हेममालिनीम् आयङ्गो पृष्टिरक्रमेदवरन्मातरं पुनः पितरन्धप्रयन्त्वः
ಹರಿಣಿ ಮುದದ ಮಹಾಲಕ್ಷ್ಮಿ ನಿನಗಾರತಿ ತ್ರಿದಶಾಲಯದೊಳು ಹದುಳವನೆಲೆಗೊಳಿಸಿದ ಪುರುಷೋತ್ತಮ ನಿನಗಾರತಿ.
ಸಮರ್ಪಿತ ಲೋಕ ಕಲ್ಯಾಣಾರ್ಥಂ ಲೋಕಕ್ಷೇಮಾರ್ಥಂ ಸಪ್ತದಿನ ಸಂಘಟಿತ ದೈವಿಕ ಬ್ರಹ್ಮರಥೋತ್ಸವಾಂಗಭೂತಂ ವಾತ್ಸಲ್ಯಾದಿಭಾವಿಫಲಾಂ ಭಗವತಿ ಆರಾಧನಾಂತಕಾಲೇ ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಸ್ಥಿತಾನಾಂ ಆಗತಾನಾಂ ಸಕಲವತ್ಮನಃ ಧನಾನಾಂ ಈಪ್ಸಿತವಸಿದ್ಧ್ಯರ್ಥಂ ರಾಧಾನಾಂ ಕ್ಷೇಮಾಭಿವೃದ್ಧಿಸಿದ್ಧ್ಯರ್ಥಂ ಲೋಕಕಲ್ಯಾಣಾರ್ಥಂ ಲೋಕಕ್ಷೇಮಾರ್ಥಂ ಲೋಕೋತ್ತರಣಾರ್ಥಂ ಸ್ವಾಮಿನಃ ದಿವ್ಯಾನುಗ್ರಹ ಪರಿಪೂರ್ಣತಾ ಫಲಸಿದ್ಧ್ಯರ್ಥಮಾಗಮ ಸತ್ಯಮಾಮೃತಾಯ ನಮಃ ಜಗನೇ ನಮಃ ಸುಭದ್ರಾ ಪೂರ್ವಜಾಯ ನಮಃ ವಿಷ್ಣುವೇ ನಮಃ ಭೀಷ್ಮಮುಕ್ತಪ್ರದಾಯ ನಮಃ ಜಗದ್ಗುರವೇ ನಮಃ ಜಗನ್ನಾಥಾಯ ನಮಃ ವಿರಣಾಂದ ವಿಶಾರದಾಯ ನಮಃ ವೃಷಭಾಸುರ ವಿಧ್ವಂಸನೆ ನಮಃ ಬಾಣಾಸುರಂತಕಾಯ ನಮಃ ಯುಧಿಷ್ಠಿರ ಪದತ್ತಾತ್ರೆ ನಮಃ ಬಹಿರ್ಭೈರವಸಂತಕಾಯ ನಮಃ ಪಾರ್ಥಸಾರಥಿಗೆ ನಮಃ ವ್ಯಕ್ತಾಯ ನಮಃ ಗೀತಾಮೃತ ಮಹೋದತಿಗೆ ನಮಃ ಕಾಳೀಯ ಬಾಣವಿದ್ಯಾ ಹರಿ ಓಂ ತದ್ದೈವಂ ವಿದುಸೋ ಯಜ್ಞಸ್ಯಾತ್ಮಾ ಯಜಮಾನ ಶ್ರದ್ಧಾವತ್ಯ ಶರೀರವಿದ್ಗುಣೋ ವೇದಲೋಕಾನ್ ಬಹಿರ್ವೇದಾಧಿಕಾರ್ಜಗಂ ಯೋಗಹಾರಾಮಹಾಜಮನ್ಯೋ ಪಶುಸ್ತೋಗ್ಯ ಶಮೈತಾ ದಕ್ಷಿಣಾವಾದ್ಭೂತಾಃ ಪ್ರಾಹುರ್ಭ್ರಾತಾ ಬ್ರಹ್ಮಾಚಾರ್ಯತೆ
சிந்திப்பார் எந்த எதிராஜ இன்னருளுக்கென்னும் விளக்காகி சதிராக வாழ்விடுவர் தாம். உபதேச ரத்தினமான தன்னை இந்த தன்னை நாளும் சிந்திப்பார் எந்த எதிராஜ இன்னருளுக்கென்னும் விளக்காகி சதிராக வாழ்விருப்பர் தாம்.
ಸಮರ್ಪಿತ ಲೋಕ ಕಲ್ಯಾಣಾರ್ಥಂ ಲೋಕಕ್ಷೇಮಾರ್ಥಂ ಸಪ್ತದಿನ ಸಂಘಟಿತ ದೈವಿಕ ಬ್ರಹ್ಮರಥೋತ್ಸವಾಂಗಭೂತಂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.